ಈ ಟ್ಯಾಬ್ಲೆಟ್ ತಗೊಂಡ್ಮೇಲೆ ತಲೆ ಕೂದಲು ಜಾಸ್ತಿ ಉದುರ್ಲಿಲ್ಲ. ಆ ಮುಂಚೆ ಎಲ್ಲ ಪೂರ್ತಿ ಕಳ್ಕೊಂಡ್ಬಿಟ್ಟಿತ್ತು. ಈಗ ಆರಾಮಾಗಿದ್ದೀನಿ.
ಅವಾಗ ವೀಕ್ ಆಗಿದ್ದೆ, ಈಗ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ಹಾಸ್ಪಿಟಲ್.
ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ವೂಂಡ್ ಆಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ನಾನು ಊರ್ಗ್ ಹೋಗ್ತೀನಿ ತಂದಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ಆಸ್ಪತ್ರೆಗೆ ಬಂದಿದ ಮೇಲೆ ಆಯ್ತು.
ನಮಸ್ಕಾರ ಮೇಡಮ್, ಮಹಾದೇವ ಸ್ವಾಮಿ ಅಂತ, ಮಲ್ಲೇಶ್ವರಂ ಮೇಡಮ್. ಪೇಷಂಟ್ ಚಿಕ್ಕಸ್ವಾಮಿ ಅಂತ ನಮ್ಮ ಮಾವರು, ಹೋಗ ಅರವತ್ತು ಅರವತ್ತೈದು. ಅವ್ರು ಕ್ಯಾನ್ಸರ್ ಆಗಿದೆ ಅಂದ್ರೆ ನಾವು ಎಲ್ಲ ಕಡೆ ತೋರಿಸಿದ್ದು, ಅದು ಗಂಟ್ಲಲ್ಲಿ ಇದಾಗ್ಬಿಟ್ಟು ಅಲ್ಲಿ ಆಪರೇಷನ್ ತೆಗಿಬೇಕು ಅಂತ ಹೇಳಿದ್ರು. ತೆಗಿಬೇಕು ಅಂದಾಗ ಇನ್ನು ತೆಗೆದ್ರೆ ಅದೆಲ್ಲ ಇನ್ನು ಗಾಯ ಅದು ವಾಸಿ ಆಗ್ಬೇಕು, ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಬೇಕು, ಆಮೇಲೆ ಜೊತೆಗೆ ಒಬ್ರು ಇರ್ಬೇಕಾಗುತ್ತೆ. ಎಲ್ಲ ತೋರಿಸಿ ಎಲ್ಲ ಇದು ಮಾಡಿದ್ರು ಆಮೇಲೆ ಮನೆಗೆ ನೋಡ್ಕೊಳ್ಳೋರು ಯಾರು ಇಲ್ಲ. ಆದ್ರಿಂದ ಇದು ನಾವು ಈ ಫೇಸ್ಬುಕ್ ಇದ್ರಲ್ಲಿ ನೋಡ್ದು ಯಾಕೆ ಇಲ್ಲೊಂದ್ಸರಿ ಟ್ರೈ ಮಾಡಬಾರ್ದು ಅಂದ್ಬಿಟ್ಟು ಇಲ್ಲಿ ಬಂದ ಮೇಡಮ್. ಆಯ್ತು ಮೇಡಮ್, ಈಗ ಒಂದು ಆರು ತಿಂಗಳಿಂದ ಇತ್ತು. ಈಗ ನೋವು ಈ ನಡುವೆ ಜಾಸ್ತಿ ನೋವು ಜಾಸ್ತಿ ಆಗಿತ್ತು. ಅವ್ರಿಗೆ ಏನ್ ಸಮಸ್ಯೆ ಆಗಿತ್ತು ಅಂದ್ರೆ ಸ್ವಲ್ಪ ತಲೆಯಲ್ಲೆಲ್ಲ ಗಾಯಗಳಾಗಿತ್ತು. ನಾವು ಹಾಸ್ಪಿಟ್ಲ್ ತೋರಿಸ್ತು, ಅದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ರು, ಡೈಲಿ ಮಾತ್ರೆ ತಗೊಬೇಕು ಅಂತ ಹೇಳಿದ್ರು. ಜೊತೆಗೆ ಇಲ್ಲಿ ಶಾಂಪಲ್ಗೆ ಅಂದ್ಬಿಟ್ಟು ಕೆನ್ನೆ ಹತ್ರ ಒಂದ್ ಸ್ವಲ್ಪ ಚರ್ಮ ತಗೊಂಡಿದ್ರು. ಆ ಚರ್ಮ ತಗೊಂಡ್ಮೇಲೆ ಅದು ಹೇಳಿದ್ರು ಅವರು, ಯಾವುದೇ ಕಾರಣಕ್ಕೂ ನೀವು ಸ್ಮೋಕಿಂಗ್ ಮಾಡಬಾರ್ದು, ಬಿಸಿ ಯಾವ್ದು ತಿನ್ನಬಾರ್ದು, ಖಾರ ಐಟಮ್ ಯಾವ್ದು ತಿನ್ಬಾರ್ದು. ಇವ್ರು ಏನ್ ಮಾಡಿದ್ದಾರೆ, ಸ್ವಲ್ಪ ವಾಸಿ ಆದಂಗ ಆಯ್ತಲ್ವಾ, ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟ್ ಆದ್ಮೇಲೆ ಅದು ನೋವು ಜಾಸ್ತಿ ಆಯ್ತು. ಆ ನೋವು ಜಾಸ್ತಿ ಆದ್ಮೇಲೆ ನಾವೇನ್ ಮಾಡೋದು ತೋರಿಸ್ತು ಡಾಕ್ಟರ್ಗೆ. ಅವ್ರು ಏನ್ ಹೇಳಿದ್ರು, ಇಲ್ಲ ಆಗಲ್ಲ, ನೀವು ಕರ್ಕೊಂಡು ಹೋಗಿ ಎಲ್ಲ ಟೆಸ್ಟ್ ಎಲ್ಲ ಮಾಡಿ ಎಲ್ಲೆಲ್ಲ ಮಾಡಿ ಅದಾದ್ಮೇಲೆ ನೀವು ಅದು ಆಪರೇಷನ್ ಮಾಡ್ಲೇಬೇಕು, ಫುಲ್ಲು ತೆಗೆದ್ಬಿಟ್ಟು ನಾವು ಕಿಬ್ರಿಯಿಂದ ಚರ್ಮ ತೆಗೆದು ಇಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಮಾಡ್ತೀವಿ, ಮತ್ತೆ ಮೂಗಲ್ಲಿ ಪೈಪ್ ಹಾಕಿ ಲಿಕ್ವಿಡ್ ಟೈಪು ಅದು ವಾಸಿ ಆಗೋ ತನಕ. ಇವ್ರಿಗೆ ಇನ್ನ ಭಯ ಆಯ್ತು, ನೋಡ್ಕೊಳ್ಳೋರು ಬೇಕು, ಆಮೇಲೆ ಮಲಗಿತವೆ ಬೆಡ್ ರೆಸ್ಟ್, ಅದು ವಾಸಿ ಆಗೋ ತನಕ ಬೆಡ್ ಇದು ಮಾಡ್ಬೇಕಾಗತ್ತೆ ಅಂತ ನಾವೇನ್ ಮಾಡೋದು ಯೋಚನೆ ಮಾಡೋದು. ಸುಮಾರಾಗೆ ಒಂದು ಎರಡು ತಿಂಗಳಿಂದನೇ ಆಪರೇಷನ್ ಮಾಡಿಸ್ಬೇಕಾಯ್ತು. ನಾವು ಮುಂದಕ್ ಮುಂದಕ್ಕೆ ಆಗ್ತಾ ಇದ್ದು, ಏನ್ ಮಾಡೋದು ಏನ್ ಮಾಡೋದು ಅಂತ. ಆಮೇಲೆ ಹಿಂಗೆ ಫೇಸ್ಬುಕ್ ಅಲ್ಲಿ ನೋಡಿದಾಗ ನಿಮ್ಮ ಪುನರ್ಜನ್ಮ ಇದ್ರಲ್ಲಿ ಇಲ್ಲಿ ಯಾಕೆ ಟ್ರೈ ಮಾಡಬಾರ್ದು ಅಂತ ಬಂದಿದ್ದೀವಿ. ಇವಾಗ ಫಸ್ಟ್ ಟೈಮು ತೋರಿಸಿದೀವಿ, ಡಾಕ್ಟರ್ ಎಲ್ಲ ಒಳ್ಳೆ ಇದು ಮಾಡಿದ್ದಾರೆ, ಸಜೆಷನ್ ಎಲ್ಲ ಕೊಟ್ಟಿದ್ದಾರೆ, ಊಟದ್ದು ಪಥ್ಯದೆಲ್ಲ ಹೇಳಿದ್ದಾರೆ. ಒಂದ್ ತಿಂಗಳು ತಗೊಂಡು ಮತ್ತೆ ಬರ್ತೀವಿ ನೋಡೋಣ. Bed condition okay, no problem, ಊಟ ಎಲ್ಲ ಮಾಡ್ತಾರೆ.
ಈ ಸ್ವಲ್ಪ ಇವಾಗೆಲ್ಲ ಸ್ಮೋಕಿಂಗ್ ಬಿಟ್ಟಿದ್ದಾರೆ, ಇದು ಗೊತ್ತಾದ್ಮೇಲೆ ಒಂದು ಸ್ವಲ್ಪ ನೋವಿದೆ. ಆದ್ರೆ ಮುಂದಾಲೋಚನೆ ಯಾಕೆ ಬೇಕು, ಅಕಸ್ಮಾತ್ ಆ, ವಾಸಿ ಆಯ್ತು ಅಂತ ತಿರ್ಗಾ ಸ್ಮೋಕಿಂಗು ಅದು ಇದು ಸ್ಟಾರ್ಟ್ ಮಾಡ್ಬಿಟ್ರೆ ಯಾಕೆ ಬೇಕು ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದು ಟ್ರೀಟ್ಮೆಂಟ್ ಕೊಡ್ಸಿದೀವಿ. ಊಟ ಎಲ್ಲ ಮಾಡ್ತಾರೆ ಮಾಡ್ತಾರೆ ಸ್ವಲ್ಪ ಖಾರ ತಿಂದ್ರೆ ಉರಿ ಹಂಗಾಗುತ್ತೆ, ಆಮೇಲೆ ಸ್ವಲ್ಪ ಅದು ಹರಡ್ಕೊಂಬಿಡುತ್ತೆ, ಫುಲ್ ದೇಹಕ್ಕೆಲ್ಲ ಹರಡ್ಕೊಂಬಿಟ್ರೆ ಕಷ್ಟ ಅಂತ. ಸುಸ್ತೇನಾಗಲ್ಲ, ಸ್ವಲ್ಪ ಇದ್ದದ್ರಲ್ಲಿ ಪರವಾಗಿಲ್ಲ. ಇಲ್ಲೊಂದ್ಸರಿ ಟ್ರೈ ಮಾಡೋಣ, ಇದು ಆಪರೇಷನ್ ಮಾಡಿ ಕುಯ್ದು ಬಿಸಾಕ್ಬಿಡೋದು ಎರಡ್ ನಿಮಿಷದ ಕೆಲಸ, ನೋಡೋಣ ಇದ್ರಲ್ಲಿ ಏನಾದ್ರು ಆಗುತ್ತೆ ಅಂದ್ಬಿಟ್ಟು ಈಗ ಆಪರೇಷನ್ ಇಲ್ಲದೆ ವಾಸಿ ಆಗುತ್ತಾ ಅಂತ ಕರ್ಕೊಂಡ್ ಬಂದಿದ್ದೀವಿ. ಈ ಮುಂದಿಂದು ಇನ್ನೊಂದು ತಿಂಗಳಾದ್ಮೇಲೆ ಗೊತ್ತಾಗುತ್ತೆ ಪೇಷಂಟ್ ಕಂಡೀಷನ್. ಅದು ಏನು ಮಾ- ಈಗ ನಾವು ಸ್ಕ್ಯಾನಿಂಗ್ ರಿಪೋರ್ಟ್ ಕೊಟ್ಟಿಲ್ವಂತೆ, ಸಿ ಟಿ ಸ್ಕ್ಯಾನ್, ಅದು ನಾವು ಒಂದ್ ತಿಂಗಳದ್ ಮಾತ್ರೆ ತಗೊಳ್ಳಿ, ತಗೊಂಡು ಬನ್ನಿ, ಒಂದ್ ತಿಂಗಳಾದ್ಮೇಲೆ ನಾವೇ ಸ್ಕ್ಯಾನಿಂಗ್ ಬರ್ಕೊಡ್ತೀವಿ. ಸ್ಕ್ಯಾನಿಂಗ್ ಆಗ್ಲಿ, ಸ್ಕ್ಯಾನಿಂಗ್ ಆದ್ಮೇಲೆ ಆ ಕಂಡೀಷನ್ ಏನು, ಹರಡಿದ್ಯಾ ಏನು ಅನ್ನೋದನ್ನ ಆಮೇಲೆ ಹೇಳ್ತೀವಿ ಅಂತಿದ್ದಾರೆ. Thank you madam, thank you.